ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಚುನಾವಣೆಗೆ ಹೋಗ್ಬೇಕಾದ್ರೆ ನಾವು ಅಧಿಕಾರದಲ್ಲಿ ಇಲ್ಲ ಅಂತಂದ್ರೆ ನಾವು ಅಧಿಕಾರಕ್ಕೆ ಬಂದಾಗ ನಾವು ಏನು ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ಟು ಹೋಗ್ತೀವಿ. ಅಧಿಕಾರದಲ್ಲಿ ಇರುವಾಗ ಆ ಅಧಿಕಾರದ ಕಾರ್ಯಕಾಲದಲ್ಲಿ ನಾವು ಏನು ಕೆಲಸವನ್ನು ಮಾಡಿದೀವಿ ಅಂತ ಹೇಳಿ ಜನಕ್ಕೆ ಮುಂದಿಟ್ಟು ಮತ್ತೊಮ್ಮೆ ಆಶೀರ್ವಾದವನ್ನು ಪಡ್ಕೊಳ್ಳಿಕ್ಕೆ ಹೋಗ್ತೀವಿ. ಕಳೆದ ಹತ್ತು ವರ್ಷಗಳಿಂದ ಎರಡ್ ಸಾವಿರದ ಹದಿನಾಲ್ಕರಿಂದ ಇದುವರೆಗೂ ನಾನು ಈ ಕ್ಷೇತ್ರದ ಸಂಸದನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಹಾಗಾಗಿ ಹತ್ತು ವರ್ಷಗಳಲ್ಲಿ ನಾನು ಏನು ಕೆಲಸ ಮಾಡಿದೆ ಅನ್ನೋದು, ಹತ್ತು ವರ್ಷಗಳಲ್ಲಿ ಮೋದಿ ಮೈಸೂರು ಕೊಡಗಿಗೆ ಕೊಟ್ಟಿದ್ದೇನು, ಪ್ರತಾಪ್ ಸಿಂಹ ತಂದಿದ್ದೇನು ಅಂತ ಹೇಳಿ ಇದನ್ನು ಕೂಡ ನಾ ಬುಕ್ಲೆಟ್ ಅನ್ನು ಕೂಡ ತಂದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ ಜೆ ಪಿ ನಡ್ಡಾ ಅವರಿಗೆ, ನಮ್ಮ ಗೃಹ ಸಚಿವರಾಗಿರುವಂತಹ ಅಮಿತ್ ಶಾಜಿ ಅವರಿಗೆ ಅವರಿಗೆ ಕೊಟ್ಟು ಅವರ ಅವರಿಗೆ ತೋರಿಸಿ ಅವರಿಂದಲೂ ಕೂಡ ಇದಕ್ಕೊಂದು ಮೆಚ್ಚುಗೆ ಮಾತುಗಳನ್ನ ಕೇಳಿ ಇವತ್ತು ಇಲ್ಲೂ ಕೂಡ ಇವತ್ತು ಪುಸ್ತಕವನ್ನು ನಾವು ರಿಲೀಸ್ ಅನ್ನು ಮಾಡಿದ್ದೀವಿ. ಇದರಲ್ಲಿ ಕೇಂದ್ರ ಸರ್ಕಾರದಿಂದ ಬೈ ಡಿಫಾಲ್ಟ್ ಬರುತ್ತಲ್ಲ, ಅದು ಯಾರು ಇರ್ಲಿ ಬಿಡ್ಲಿ ಬರ್ತಾ ಇರ್ತದಲ್ಲ, ಆ ಯಾವ ಯೋಜನೆಗಳನ್ನ ನಾನೆಲ್ಲ ಹಾಕಿಲ್ಲ. ಕೇಂದ್ರ ಸರ್ಕಾರದ ಯೋಜನೆಗಳು ಇದೆ, ಆದ್ರೆ ಅದಕ್ಕೆ ವಿಶೇಷವಾಗಿ ಸಂಸದನಾಗಿ ನಾನು ಏನು ಪ್ರಯತ್ನವನ್ನು ಹಾಕಿ ತಂದಿದ್ದೀನಿ, ಆ ಯೋಜನೆಗಳನ್ನ ನಾನಿಲ್ಲಿ ಪಟ್ಟಿಯನ್ನು ಮಾಡಿದ್ದೀನಿ. ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ಹತ್ತು ವರ್ಷದಲ್ಲಿ ಮೈಸೂರಿಗೆ ಎಷ್ಟು ಟ್ರೈನ್ ಬಂತು ಅಂದ್ರೆ ಯಾವ ಟ್ರೈನ್ ಬಂದಿರಲಿಲ್ಲ. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಹನ್ನೊಂದು ಟ್ರೈನ್ ತಂದಿನಿ. ಹನ್ನೆರಡನೇ ಟ್ರೈನು ರಾಮೇಶ್ವರಂಗೆ ಇನ್ನು ಕೆಲವೇ ದಿನಗಳಲ್ಲಿ ಅನೌನ್ಸ್ಮೆಂಟ್ ಕೂಡ ಆಗುತ್ತೆ. ಹಾಗೆ ಬೆಂಗಳೂರು ಮೈಸೂರು ಹೈವೇ ಇರ್ಬೋದು, ಏರ್ಪೋರ್ಟ್ ಎಕ್ಸ್ಪಾನ್ಷನ್ ಇರ್ಬೋದು, ಹಾಗೆ ರಿಂಗ್ ರೋಡ್ ಇರ್ಬೋದು, ರಿಂಗ್ ರೋಡ್ಗೆ ಲೈಟ್ ಹಾಕ್ಸಿದಿರುವಂಥದ್ದು ಇರ್ಬೋದು, ಜಲ್ ಜೀವನ್ ಮಿಷನ್ ಅಲ್ಲಿ ನೀರನ್ನು ತಂದಿದ್ದಿರ್ಬೋದು, ಅಮೃತ್ ಯೋಜನೆಯಲ್ಲಿ ನೀರು ತಂದಿರುವಂಥದ್ದು ಇರ್ಬೋದು. ಹೀಗೆ ಹತ್ತು ಹಲವು ಯೋಜನೆಗಳ ಜೊತೆಗೆ ಮಡಿಕೇರಿಗೆ ಕುಶಾಲನಗರದವರೆಗೂ ನಾಲ್ಕು ಸಾವಿರದ ನೂರ ಮೂವತ್ತು ಕೋಟಿ ರೂಪಾಯಿನಲ್ಲಿ four lane highway access controlled ಹೈವೇನ ತಂದಿರುವಂಥದ್ದು ಇರ್ಬೋದು. ಈ ರೀತಿ ಎಲ್ಲಾ ಯೋಜನೆಗಳನ್ನ ಪಟ್ಟಿ ಮಾಡಿ ವಿಶೇಷವಾಗಿ ಕೊಡಗಿನಲ್ಲಿ ಸಾಕಷ್ಟು ಯೋಜನೆಗಳು ಅಮೃತಲ್ಲಿ ಬಂದಾಗ ಅಪ್ಪಚ್ಚಣ್ಣ ಅವರು ಸೋಮವಾರಪೇಟೆ ಇರ್ಬೋದು, ಮಡಿಕೇರಿ ಇರ್ಬೋದು, ಕುಶಾಲನಗರ ಇರ್ಬೋದು, ಅಲ್ಲಿಗೆ ಅವರು ದೊಡ್ಡ ಮಟ್ಟ ಸಹಾಯನ ಮಾಡಿದ್ದಾರೆ. ಹಾಗೆ ಇನ್ನು ವಿರಾಜಪೇಟೆಗೂ ಐವತ್ತೆಂಟು ಕೋಟಿ ರೂಪಾಯಿ ಅಮೃತಲ್ಲಿ ಬಂದಾಗ ಅಲ್ಲಿ ಬೋಪಾಯ ಸರ್ ಇರ್ಬೋದು. ಹೀಗೆ ಪಕ್ಷ ಎಲ್ಲರೂ ನಾವು ಒಟ್ಟಾಗಿ ಸೇರಿ ಏನೇನು ಕೆಲಸವನ್ನು ತಂದಿದೀವಿ ಅಂತ. ಹಾಗೆ ಮೈಸೂರಿನಲ್ಲಿ ವಿದ್ಯಾರಣ್ಯಪುರ ಕಸ ತೆಗೆಸುವಂಥದ್ದು ಇರ್ಬೋದು, ಅಲ್ಲಿ ರಾಮದಾಸ್ ಜಿಯವರ ದೊಡ್ಡ ಸಹಕಾರ ಅನ್ನೋದು ಇದೆ. ಹಾಗೆ ಎಲ್ಲಾ ಕೆಲಸಗಳನ್ನು ನಾವು ಮಾಡಿದೀವಿ. ಮೈಸೂರಿನಲ್ಲೂ ಕೂಡ ಇಷ್ಟು ಅಭಿವೃದ್ಧಿ ಕಾರ್ಯಗಳು ಬರಬೇಕಾದ್ರೆ ರಾಜ್ಯ ಸರ್ಕಾರದಿಂದಲೂ ಕೂಡ ಸ್ಪಂದನೆ ಕೊಡಬೇಕು ಅಂದ್ರೆ ವಿಶೇಷವಾಗಿ ಬಸವರಾಜ ಬೊಮ್ಮಾಯಿ ಸಾಹೇಬರು ಒಂದು ಸಾವಿರ ಕೋಟಿ ರೂಪಾಯಿಗಿಂತ ಹೆಚ್ಚು Mysuru airport expansion, Jal Jeevan mission, Amrut ಯೋಜನೆಯಲ್ಲಿ ನಮಗೆ ಕೊಟ್ಟಿದ್ದಾರೆ. ಹಾಗೆ ಯಡಿಯೂರಪ್ಪ ಸಾಹೇಬರು ಕಷ್ಟ ಕಾಲದಲ್ಲಿ ಈ ರಾಜ್ಯದ ಚುಕ್ಕಾಣಿಯನ್ನು ವಹಿಸಿ ಬಾ ಎಲ್ಲ ಕಡೆನೂ ಕೂಡ ನೆರೆ ಬಂದಾಗಲೂ ಕೂಡ ಮುನ್ನಡೆಸಿ ಆಗ ನಮ್ಮ ಪಕ್ಷಕ್ಕೆ ಅಧಿಕಾರ ತಂದಿದ್ರಿಂದಾಗಿ, ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರಿಂದಾಗಿ ಬೆಂಗಳೂರು ಮೈಸೂರು ಹೈವೇನ ಎಲ್ಲ ಅಡಚಣೆಗಳ ಮುಖ ಮಧ್ಯದಲ್ಲೂ ಕೂಡ ಕಂಪ್ಲೀಟ್ ಮಾಡ್ಲಿಕ್ಕೆ ಸಾಧ್ಯವಾಯಿತು. ಹೀಗೆ ನಮ್ಮ ಇಬ್ಬರು ಈ ಹಿಂದಿನ ಮುಖ್ಯಮಂತ್ರಿಗಳು ಬಹಳ ದೊಡ್ಡ ಯೋಗದಾನವನ್ನು ಕೊಟ್ಟಿದ್ದಾರೆ. ಅವರೆಲ್ಲರ ಪ್ರಯತ್ನ, ಅವರೆಲ್ಲರ ಆಶೀರ್ವಾದ. ನಾಗೇಂದ್ರಣ್ಣ ಇದ್ದಾರೆ, ಅದು ನಮ್ಮ ಕೇರ್ ಹಾಸ್ಪಿಟಲ್ ಅನ್ನ ನವೀಕರಣ ಇರ್ಬೋದು, ಕಿದ್ವಾಯಿ ಕ್ಯಾನ್ಸರ್ ಹಾಸ್ಪಿಟಲ್ ಅನ್ನ ತರುವಂತದ್ದು ಇರ್ಬೋದು, ಅದಕ್ಕೆ ಅವ್ರ ದೊಡ್ಡ ಯೋಗದಾನ ಇದೆ. ಹಾಗೆ ರಾಮದಾಸ್ ಜಿಯವರು ಮೈಸೂರಿಗೆ ಫಸ್ಟ್ ಜಯದೇವ ಹಾಸ್ಪಿಟಲ್ ಬರಬೇಕು ಅಂತಂದ್ರೆ ಅದಕ್ಕೆ ರಾಮದಾಸ್ ಜಿಯವರ ಕಾರಣ. ಹೀಗೆ ಎಲ್ಲರ ಸಹಕಾರ, ಪಕ್ಷದ ಕಾರ್ಯಕರ್ತರ ಸಹಕಾರದಿಂದ ಇಷ್ಟು ಕೆಲಸವನ್ನು ಮಾಡಿದ್ದೀನಿ. ಅದ್ರದ್ದು ನಿಮಗೆ ಒಂದು ರಿಪೋರ್ಟ್ ಕಾರ್ಡ್ ಅನ್ನು ಕೂಡ ಕೊಟ್ಟಿದ್ದೀವಿ. ನಿಶ್ಚಿತವಾಗಿ ಇಪ್ಪತ್ತಾರು ಎಕರೆ ಜಾಗವನ್ನು ಗುರುತು ಮಾಡಿದ್ವಿ. ಮುಂದಿನ ಟರ್ಮ್ ಅಲ್ಲಿ ಮೈಸೂರಿಗೆ ಒಂದು ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಕೂಡ ಬರುತ್ತೆ. ಔಟರ್ ಪೆರಿಫೆರಲ್ ರಿಂಗ್ ರೋಡ್ ನ ಮಾಡ್ಲಿಕ್ಕೂ ಹತ್ತು ಕೋಟಿ ರೂಪಾಯಿ ಡಿ ಪಿ ಆರ್ ಮಾಡ್ಲಿಕ್ಕೂ ಕೂಡ ಸ್ಯಾಂಕ್ಷನ್ ಮಾಡಿಸಲಾಗಿದೆ. ಆ ಕೆಲಸನೂ ಆಗುತ್ತೆ. Tier two and tier three ಸಿಟೀಸಿಗೆ metro ರೈಲನ್ನು ಕೂಡ ಕೊಡ್ತಾರೆ. ಅದಕ್ಕೂ ಕೂಡ ಇವತ್ತು ಮೋದಿಜಿಯವರ ಬಾಯಿಂದಲೇ ಆ ಮಾತು ಕೂಡ ಬಂದಿದೆ. ಅದು ಮೆಟ್ರೋ ಟ್ರೈನ್ ಬರಬೇಕು ಅಂದ್ರೆ ಮೈಸೂರಿಂದ ಬೆಂಗಳೂರಿಗೂ ಹೋಗ್ಬೇಕಾದ್ರೂ ಮೆಟ್ರೋ ಟ್ರೈನ್ ಬೇಕಾಗುತ್ತೆ. ಹಾಗಾಗಿ ಈಗ ಡಬಲ್ ಟ್ರ್ಯಾಕಿಂಗ್ ನ ನಮ್ಮ ಸರ್ಕಾರ ಬಂದಾದ್ಮೇಲೆ ಸದಾನಂದ ಗೌಡ ಸಾಹೇಬರು ಏಳ್ನೂರ ಐವತ್ತು ಕೋಟಿ ರೂಪಾಯಿ ಕೊಟ್ಟು ಡಬಲ್ ಟ್ರ್ಯಾಕಿಂಗ್ ಮತ್ತು ಎಲೆಕ್ಟ್ರಿಫಿಕೇಶನ್ ಅನ್ನು ಕಂಪ್ಲೀಟ್ ಮಾಡಿದ್ದು. ಇವತ್ತು ಮೈಸೂರಿಗೆ ಮೆಟ್ರೋ ತರುವಂತಹ ನಿಟ್ಟಿನಲ್ಲಿ ಕ್ವಾಡ್ರಾಪ್ಲಿಂಗ್ ಅಂತ ಹೇಳ್ತೀವಿ, ಅಂದ್ರೆ ಫೋರ್ ಲೈನಿಂಗ್, ರೈಲ್ವೆ ಟ್ರ್ಯಾಕ್ ಅನ್ನು ಕೂಡ ಫೋರ್ ಲೈನಿಂಗ್ ಮಾಡ್ತಾ ಇದೀವಿ. ಅದ್ರದ್ದು ಡಿ ಪಿ ಆರ್ಗೂ ಕೂಡ ಆದೇಶವಾಗಿದೆ, ಕಾರ್ಯ ಪ್ರಾರಂಭ ಆಗ್ತಾ ಇದೆ. ಹಾಗೆ ಮೈಸೂರಿಂದ ಚೆನ್ನೈಗೆ via Bengaluru high speed train project ಅಂದ್ರೆ ಬುಲೆಟ್ ಟ್ರೈನ್ ಪ್ರಾಜೆಕ್ಟ್ ಏನಿದೆ ಅದ್ರದ್ದು ಕೂಡ ಡಿ ಪಿ ಆರ್ ನಡೀತಾ ಇದೆ. ಹೀಗೆ ಹತ್ತು ಹಲವು ಯೋಜನೆಗಳು ಬಂದು ಮೈಸೂರು ಮತ್ತು ಕೊಡಗು ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಆಗುತ್ತೆ. ಕೊಡಗು ಕುಶಾಲನಗರದಿಂದ ಮುಂದೆ ಸಂಪಾಜಿವರೆಗೂ ರೋಡ್ ಏನು ಶೋಲ್ಡರ್ ವೈಡ್ನಿಂಗ್ ಆಗುತ್ತೆ, ಅಲ್ಲಿಂದ ಮುಂದೆ ಫೋರ್ ಲೈನಿಂಗ್ ಆಗುತ್ತೆ. ಈ ರೀತಿ ಎಲ್ಲಾ ಕೆಲಸ ಕಾರ್ಯಗಳು ನಡೀತಾ ಇದಾವೆ. ಹಾಗಾಗಿ ಅಭಿವೃದ್ಧಿ ಕಾರ್ಯಗಳನ್ನು ಮುಂದಿಟ್ಕೊಂಡು ಏನ್ ಕೆಲಸವನ್ನು ಮಾಡಿದ್ದೀನಿ ಅಂತ ಹೇಳಿ ನಾನು ಮತ್ತೊಮ್ಮೆ ಆಶೀರ್ವಾದವನ್ನು ಕೇಳ್ತಿದ್ದೀನಿ. ಇವತ್ತು ಅಶ್ವತ್ಥ ನಾರಾಯಣ ಸಾಹೇಬರು ಇಲ್ಲಿ ಬಂದಿದ್ದಾರೆ. ಪಕ್ಷದಲ್ಲಿ ನಾನೊಬ್ಬ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯಾಗಿ ಇಲ್ಲಿ ಬಂದಾಗ ನಾನೊಬ್ಬ ಪಕ್ಷದ ಕಾರ್ಯಕರ್ತನೂ ಆಗಿರಲಿಲ್ಲ. ಅವತ್ತು ಕೂಡ ನನ್ನನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಂದಾಗ ಭಾರತೀಯ ಜನತಾ ಪಕ್ಷದ ಎಲ್ಲ ನಾಯಕರುಗಳು, ಕಾರ್ಯಕರ್ತರು ಪ್ರೀತಿಯಿಂದ ಸ್ವೀಕರಿಸಿ ನನಗೆ ಆಶೀರ್ವಾದ ಮಾಡಿ ಯಾವ ಹಿನ್ನೆಲೆಯಲ್ಲಿ ಗೆಲ್ಲಿಸಿದರೆ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಬಂದಾಗ ಇನ್ನೂ ದೊಡ್ಡ ಅಂತರದಲ್ಲಿ ಎರಡ್ ಸಾವಿರದ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಯಾರು ಕೂಡ ಸೆಕೆಂಡ್ ಟರ್ಮಿಗೆ ರಿಎಲೆಕ್ಟ್ ಆಗಿರಲಿಲ್ಲ. ಆದರೆ ನಮ್ಮ ಪಕ್ಷದ ಕಾರ್ಯಕರ್ತರ ಬೆಂಬಲ ಹಾಗೂ ಎಲ್ಲ ತಾಯಿ ಚಾಮುಂಡೇಶ್ವರಿ ಮತ್ತು ಕಾವೇರಿ ತಾಯಿ ಆಶೀರ್ವಾದದಿಂದ ಆ ಒಂದು ರೆಕಾರ್ಡನ್ನು ಕೂಡ ಮಾಡುವ ರೀತಿಯಲ್ಲಿ ಅವತ್ತು ಎರಡನೇ ಟರ್ಮನ್ನು ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರ ಮತಗಳ ಅಂತರದಿಂದ ಗೆದ್ದಿದ್ದೆ. ಈ ಸರಿನೂ ಕೂಡ ಪಕ್ಷದ ಆಶೀರ್ವಾದ, ಪಕ್ಷ ತೀರ್ಮಾನ ಮಾಡಿದ ನಂತರ ಖಂಡಿತ ನನಗೆ ಜನನೂ ಆಶೀರ್ವಾದ ಮಾಡ್ತಾರೆ, ಪಕ್ಷವೂ ಆಶೀರ್ವಾದ ಮಾಡುತ್ತೆ ಅಂತ ನನಗೆ ವಿಶ್ವಾಸ ಇದೆ. ಕಡೆದಾಗಿ ಅಶ್ವತ್ಥ ನಾರಾಯಣ ಸಾಹೇಬರಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಮಗೆ ಚುನಾವಣೆ ಉಸ್ತುವಾರಿ ಯಾರು ಅಂತ ಹೇಳಿದ್ರೆ ನಾನು ಕಡೆ ಕ್ಷಣದವರೆಗೂ ಚುನಾವಣೆ ಘೋಷಣೆ ಆದ್ರೂ ಉಸ್ತುವಾರಿ ಗೊತ್ತಿರಲಿಲ್ಲ. ಕೊನೆಗೆ ವಾಮನಾಚಾರ್ಯವರು ಮತ್ತು ಹಿರೇಂದ್ರ ಶಾ ಅವರನ್ನ ಅವರು ಅನಿವಾರ್ಯ ಅವರಿಬ್ಬರನ್ನ ಕಳಿಸಿದ್ರು. ಯಾರೋ ಒಂದು ಪ್ರಮುಖ ನಾಯಕರುಗಳು ಅಂತ ಇರಲಿಲ್ಲ. ಇವತ್ತು ಉಪಮುಖ್ಯಮಂತ್ರಿಯಾಗಿ ಮೈಸೂರಿಗೆ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಂತವರು, ಕಿಯೋನಿಕ್ಸ್ನವರು ಇಲ್ಲಿ ಅಲ್ಲ, ಕೇನ್ಸ್ ಟೆಕ್ನಾಲಜಿಯವರು ಸೆಮಿ ಕಂಡಕ್ಟರ್ ಯೂನಿಟ್ ಅನ್ನ ಕೋಚನಹಳ್ಳಿನಲ್ಲಿ ತರೋದಕ್ಕೆ ಒಂದು ಎಂ ಒ ಸೈನ್ ಹಾಕ್ಸಿದಂಥವ್ರು ಕೂಡ ಅಶ್ವಥ್ ನಾರಾಯಣ್ ಸಾಹೇಬರು. ಈಗಿರೋ ಬಂದಿರುವಂತಹ ಸರ್ಕಾರ ಇದು ಬರೀ ಈ ಲೂಟಿ ಸರ್ಕಾರ, ಅದನ್ನ ಅವರು ಆ ಕೇನ್ಸ್ ಟೆಕ್ನಾಲಜಿಯವರು ತೆಲಂಗಾಣಕ್ಕೆ ಹೋಗೋ ರೀತಿಯಲ್ಲಿ ಮಾಡಿದ್ರು. ಆದ್ರೆ ಮೈಸೂರಿನ ಬಗ್ಗೆ ಅಪಾರವಾದಂಥ ಪ್ರೀತಿಯನ್ನು ಇಟ್ಕೊಂಡು ಎಲ್ ಎನ್ ಟಿ ಅವ್ರ ಹತ್ರ ಡಿ ಪಿ ಆರ್ ಮಾಡಿಸಿ ಅದನ್ನು ಕೊಟ್ಟಂತವರು ಅಶ್ವಥ್ ನಾರಾಯಣ್ ಸಾಹೇಬರು. ಹಾಗೆ ಸ್ಕಿಲ್ ಡೆವಲಪ್ಮೆಂಟ್ಗೆ ಅಂತ ವಿಶೇಷವಾಗಿ ಒಂದು two hundred seater incubation centre ಅದನ್ನ ಮಂಡಕಳ್ಳಿನಲ್ಲಿರುವಂತಹ ಕೆ ಎಸ್ ಒ ಯು ಅವ್ರದ್ದು ಏನು ಸೆಂಟರ್ ಇದೆ, ಔಟ್ರೀಚ್ ಸೆಂಟರ್ ಇದೆ, ಅದನ್ನ ಕನ್ವರ್ಟ್ ಮಾಡ್ಕೊಂಡು ಇವತ್ತು ಸ್ಕಿಲ್ ಡೆವಲಪ್ಮೆಂಟ್ಗೆ ಮತ್ತು ಅಲ್ಲಿ ಒಂದು ಇನ್ಕ್ಯುಬೇಷನ್ ಸೆಂಟರ್ನ ಮಾಡ್ಕೊಡೋದಕ್ಕೆ ಅಶ್ವಥ್ ನಾರಾಯಣ್ ಸಾಹೇಬರು ದೊಡ್ಡ ಯೋಗದಾನ ಕೊಟ್ಟಿದ್ದಾರೆ. ಅದು ರೆಡಿ ಆಗ್ತಾ ಇದೆ. ಇಷ್ಟೆಲ್ಲ ಒಳ್ಳೆ ಕೆಲಸವನ್ನು ಮಾಡಿದಂಥವ್ರು, ಮೈಸೂರು ಬಗ್ಗೆ ಪ್ರೀತಿ ಇಟ್ಕೊಂಡು ಕೆಲಸವನ್ನು ಮಾಡಿದಂಥವ್ರು, ಏರ್ಪೋರ್ಟ್ ಅನ್ನು ತರಬೇಕಾದ್ರೂ ಕೂಡ ಅದಕ್ಕೆ ಸಭೆಯಲ್ಲಿ ಕೂತ್ಕೊಂಡು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲೂ ಕೂಡ ಕೊಡಬೇಕು ಮೈಸೂರಿಗೆ ಮುನ್ನೂರ ಹತ್ತೊಂಬತ್ತು ಕೋಟಿ ಅಂತ ಪ್ರತಿಪಾದಿಸಿದಂತ ಅಶ್ವಥ್ ನಾರಾಯಣ್ ಸಾಹೇಬರು ನಮ್ಮ ಇನ್ಚಾರ್ಜ್ ಆಗಿ ಬಂದಿದ್ದಾರೆ. ನಾನು ವೈಯಕ್ತಿಕವಾಗಿ ನಾನು ಅವರಿಗೆ ಎಲ್ಲ ನಮ್ಮ ಕಾರ್ಯಕರ್ತರ ಪರವಾಗಿ ಧನ್ಯವಾದವನ್ನು ಹೇಳ್ತೀನಿ. ಹಾಗೆ ನಮ್ಮ ಕೊಡಗಿನಲ್ಲಿ ರಾಬಿನ್ ದೇವಯ್ಯನವರು ಇನ್ಚಾರ್ಜ್ ಆಗಿ ಹಿಂದೆ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿದವರು, ಅನುಭವ ಇರುವಂತವ್ರು ಇದ್ದಾರೆ. ಮಯೂರ್ ರವಿಶಂಕರ್ ಅವರು ವಿಭಾಗ ಪ್ರಭಾರಿಗಳಾಗಿ ಕೆಲಸವನ್ನು ಮಾಡಿದಂಥವ್ರು, ಅವರು ಕೂಡ ಇವತ್ತು ಕೋ ಇನ್ಚಾರ್ಜ್ ಆಗಿ ಬಂದಿದ್ದಾರೆ. ನಮಗಿಬ್ರು ಹೊಸ ಅಧ್ಯಕ್ಷ, ಮೂರು ಜನ ಹೊಸ ಅಧ್ಯಕ್ಷರುಗಳು ಬಂದಿದ್ದಾರೆ. ಎಲ್ಲ ಯಂಗ್ಸ್ಟರ್ಸ್ ಇದ್ದಾರೆ, ನಾಗೇಂದ್ರಣ್ಣ ಅನುಭವ ಇರುವಂಥವ್ರು, ಎಲ್ಲರೂ ಸೇರಿ ನಾವು ಖಂಡಿತ ರಾಮದಾಸ್ ಅವರು ಅವರ ಆಶೀರ್ವಾದ ಸದಾ ಇದ್ದೇ ಇದೆ. ವಿಜಯಶಂಕರ್ ಸಾಹೇಬರು ಇದ್ದಾರೆ, ಅಪ್ಪಚ್ಚು ಅಣ್ಣ ಇದ್ದಾರೆ, ಎಲ್ಲರೂ ದೊಡ್ಡ ಅನುಭವ. ದೇಶಕ್ಕೆ ಮತ್ತೆ ಮೋದಿಜಿ ಪ್ರಧಾನಿ ಆಗಬೇಕು, ಹಾಗೆ ಭಾರತೀಯ ಜನತಾ ಪಕ್ಷ ಈ ಕೊಡಗು ಮತ್ತು ಮೈಸೂರು ಕ್ಷೇತ್ರದಲ್ಲೂ ಗೆಲ್ಲಬೇಕು ಅಂತ ಹೇಳಿ ನಾವೆಲ್ಲ ಸಂಘಟಿತವಾಗಿ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಿ ಮತ್ತೆ ಎಲ್ಲರ ಆಶೀರ್ವಾದವನ್ನು ಕೇಳಿ ನಾನು ಮಾತನ್ನು ಮುಗಿಸ್ತೀನಿ. Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.